ಸ್ಪೆಷಲ್ ಸೋಡಾ ಕುಡಿಲಿಕ್ಕೆ ಲೋಕಲ್ ಬಾಯ್ಸ್ ಬಂದಿದ್ದಾರೆ. ಲೋಕಲ್ ಬಾಯ್ಸ್ ಸ್ಪೆಷಲ್ ಆಗಿ ಪುದೀನ ಚಟ್ನಿ ಸೋಡಾ ಕುಡಿತಾ ಇದ್ದಾರೆ. ಪುದೀನ ಚಟ್ನಿ ಸೋಡಾ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಅದರಲ್ಲಿ ಗಾಂಧಾರಿ ಮೆಣಸು ಅಂತ ಸ್ಪೆಷಲ್ ಮೆಣಸು ಹಾಕ್ತೇವೆ, ಸೂಜಿ ಮೆಣಸು. ಹಳೆಬರು ಕೇಳಿದ್ರೆ ಗೊತ್ತಾಗ್ತದೆ ನಿಮಗೆ. ಹಳೆಬರು ಅಂತ ಹೇಳಿದ್ರೆ, ವಯಸ್ಸಾದವ್ರನ್ನ ಕೇಳಿದ್ರೆ ಸೂಜಿ ಮೆಣಸು ಏನಂದ್ರೆ ಗೊತ್ತಾಗ್ತದೆ. ಸೂಜಿ ಮೆಣಸೇ ಗಾಂಧಾರಿ ಮೆಣಸು ಅಂತ ಸೆಂಡ್ ಮೆಣಸು ಬರ್ತದೆ. ಸ್ಪೆಷಲ್ ಸೋಡಾ ಕುಡಿಲಿಕ್ಕೆ ಬಂದಿದ್ದಾರೆ. ನೀವು ಬನ್ನಿ, ಸೋಡಾ ಎಂಜಾಯ್ ಮಾಡಿ.
ಅಂದ್ರೆ
ಆಯ್ತಣ್ಣ.
ತುಂಬಾ ಚೆನ್ನಾಗಿದೆ ಇದು. ಲೋಕಲ್ ಬಾಯ್ಸ್ ಜೊತೆ ಇವತ್ತು ಪುದೀನ ಚಟ್ನಿನ ಟ್ರೈ ಮಾಡೋಣ ಅಂತ ಬಂದೆ, ಬಟ್ ಇದು ಸೂಪರ್ ಆಗಿದೆ. ನೀವು ಬನ್ನಿ, ಫ್ರೆಂಡ್ಸ್ನ ಕರ್ಕೊ ಬನ್ನಿ, ಫ್ಯಾಮಿಲಿನ ಕರ್ಕೊ ಬನ್ನಿ, ಎಂಜಾಯ್ ಮಾಡಿ. Thank you.
ಚೆನ್ನಾಗಿದೆ.